Hello friends, welcome back to my channel S M G ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ ಮ್ಯಾಗ್ಝಿನ್ಸ್ನ ಯಾವ ಥರ ಓದಬೇಕು ಮತ್ತು Near Exams ಬಂದಾಗ ಮ್ಯಾಗ್ಝಿನ್ಸ್ನ ಯಾವ ಥರ ಕವರ್ ಮಾಡಬೇಕು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಇನ್ನೂ ಯಾರೂ subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವಾಗ ನೋಡಿ, ನಿನ್ನೆ ಮ್ಯಾಗ್ಝಿನ್ಸ್ನ ಹೇಳಿದ್ದೆ, ಮ್ಯಾಗ್ಝಿನ್ಸ್ನ ಯಾವ್ದ್ಯಾವ್ದು ಓದಬೇಕಂತ ಹೇಳಿದ್ದೆ. ಮ್ಯಾಗ್ಝಿನ್ಸು ಎರಡು ಮ್ಯಾಗ್ಝಿನ್ಸ್ ಹೇಳಿದ್ದೀನಿ, ಎರಡು Best magzines ಇದ್ದಾವೆ ಇವು. ಅದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಆ ಮ್ಯಾಗ್ಝಿನ್ಸ್ನ ತೊಗೊಂಡು ಓದಿ. ಮತ್ತು ಸ್ವಲ್ಪ ಜನ ನ್ಯೂಸ್ ಪೇಪರ್ ಕೇಳ್ತಿದ್ರು, ನ್ಯೂಸ್ ಪೇಪರ್ ಓದಿದ್ರೆ ಹೆಂಗಂತ. ನ್ಯೂಸ್ ಪೇಪರು ಈ ಎಮ್ ಸಿ ಕ್ಯೂ ಎಕ್ಸಾಮ್ಸ್ಗೆ ಸ್ವಲ್ಪ ಏನು ಯೂಸ್ ಆಗಲ್ಲ, ಅದು ಓನ್ಲಿ ಎಮ್ ಸಿ ಕ್ಯೂ ಇರೋ ಎಕ್ಸಾಮ್ಸ್ಗೆ. ಈಗ ಯು ಪಿ ಎಸ್ ಸಿ ಮತ್ತು ಕೆ ಎಸ್ ಎಕ್ಸಾಮ್ಸ್ಗೆಲ್ಲ ಯೂಸ್ ಆಗುತ್ತೆ, ಯಾಕಂದರೆ ಅವ್ರು ಮೇನ್ಸ್ ಬರೀತಾರಲ್ಲ, ಮತ್ತು ಎ ಡಬಲ್ ಇ ಆ ಎಕ್ಸಾಮ್ಸಿಗೆಲ್ಲ. ಬ ಓನ್ಲಿ ಎಮ್ ಸಿ ಕ್ಯೂ ಇರೋದಕ್ಕೆ ಅಷ್ಟೇನು ಯೂಸ್ ಆಗಲ್ಲ. ಮತ್ತು ಅದನ್ನು ರಿವಿಷನ್ ಮಾಡೋಕ್ಕೂ ಕಷ್ಟ ಆಗಿಬಿಡುತ್ತೆ. ರಿವಿಷನ್ಗೆ ರಿವಿಷನ್ಗೆ ಏನು ಮಾಡ್ತೀರಾ ಹೇಳಿ, ನಾವು ಮಾಡ್ಕೊಳಕ್ಕಾಗಲ್ಲ, notes ಮಾಡ್ಕೋಬೇಕಾಗತ್ತೆ. ಸೊ ಇದೊಂದು ಮ್ಯಾಗ್ಝಿನ್ ಯಾವ ಥರ ಅಂದರೆ ಎಲ್ಲ ಒಂದು ರೆಡಿಮೇಡ್ ಥರ ಪ್ಯಾಕೇಜಾಗಿ ಬಂದುಬಿಟ್ಟಿರುತ್ತಲ್ಲ, ಇದನ್ನು ಆಮೇಲೆ ರಿವಿಷನ್ನು ಮಾಡ್ಕೋಬೋದು. ಸೊ ಅದ್ರ ಸಲುವಾಗಿ ಮ್ಯಾಗ್ಝಿನ್ನು ಎಮ್ ಸಿ ಕ್ಯೂ ಲೆವೆಲ್ಗೆ ಎಕ್ಸಾಮ್ಸ್ಗೆ ಬೆಸ್ಟ್ ಅಂತ ಹೇಳ್ತೀನಿ. ಸೊ ಇವಾಗ ಮ್ಯಾಗ್ಝಿನ್ಸ್ನ ಯಾವ ಥರ ಓದೋಣ ಓದಬೇಕು ಅಂತ ಹೇಳ್ತೀನಿ ನೋಡಿ. ನೀವು ಇದು ಯಾರಿಗೆ ಜಾಸ್ತಿ ಯೂಸ್ ಆಗುತ್ತೆ ಅಂದರೆ ಸ್ಪರ್ಧಾ ವಿಜೇತ ಯಾರು ಓದ್ತಿದ್ದೀರಲ್ಲ, ಸ್ಪರ್ಧಾ ವಿಜೇತ ಓದೋರಿಗೆ ಹೆಲ್ಪ್ ಆಗುತ್ತೆ. ನೀವು ನೋಡ್ಬೋದು ಇಲ್ಲಿ ಒಂದು ಎಕ್ಸಾಂಪಲ್ ನೋಡಿ. ಇವಾಗ ಜಾಗತಿಕ ಶಕ್ತಿ ಪರಿವರ್ತನೆ ಸೂಚ್ಯಂಕ ಅಂತಿದೆಯಲ್ಲ, ಭಾರತ ಸಿಕ್ಸ್ಟಿ ತ್ರೀ ರ್ಯಾಂಕ್ ಇದೆಯಲ್ಲ ನೋಡಿ. ಇವಾಗ ಏನು ಮಾಡಬೇಕು, ಫಸ್ಟ್ ಇಲ್ಲಿ ಈ ಥರ ಈ ಥರ ಕೊಟ್ಬಿಟ್ಟಿರ್ತಾರೆ ಅವರು. ಈ ಥರನೂ ಎಲ್ಲನೂ ಫಸ್ಟಿಗೆ ಓದ್ಕೊಳ್ಳಿ. ಓದ್ಕೊಂಡು ನಿಮ್ಗೆ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತ ಇರುತ್ತಲ್ಲ, ಅಲ್ಲಿ ಒನ್ ಟೂ ತ್ರೀ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಮಾಡ್ಕೊಂಡು ನಂಬರ್ಸ್ ಕೊಡಿ ಅಲ್ಲಿ ಒನ್ ಟೂ ತ್ರೀ ಫೋರ್ ಅಂತೇಳಿ. ಆ ಪಾಯಿಂಟ್ಸ್ನ ಅದೇ ಪಾಯಿಂಟ್ಸ್ ಎಕ್ಸಾಮ್ಸಿಗೆ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನೋಡಿ, ಫಸ್ಟ್ ಒಂದು ಹೇಳ್ತೀನಿ ನೋಡಿ, ಜಾಗತಿಕ ಶಕ್ತಿ ಪರಿವರ್ತನೆ ಸೂಚ್ಯಂಕ ಅಂತಿದೆಯಲ್ಲ, ಎನರ್ಜಿ ಟ್ರಾನ್ಸ್ಮಿಷ ಟ್ರಾನ್ಸಿಷನ್ ಇಂಡೆಕ್ಸ್ ಅಂತೇಳಿ, ಅದನ್ನು ಯಾರು ಬಿಡುಗಡೆ ಮಾಡ್ತಾರೆ ಅಂತಿದೆ ನೋಡಿ. ಇದು ಪಾಯಿಂಟ್ ಒನ್ ಅಂತ ಕನ್ ಮಾಡಬೇಕು, ಯಾರು ಬಿಡುಗಡೆ ಮಾಡ್ತಾರೆ ಈ ರಿಪೋರ್ಟ್ನ ಅಂತೇಳಿ. ನೆಕ್ಸ್ಟು ಇದರಲ್ಲಿ ಭಾರತ ಎಷ್ಟನೇ ರ್ಯಾಂಕ್ ಇದೆ, ಇಂಡಿಯಾ ರ್ಯಾಂಕ್ ಎಷ್ಟು ಅಂತೇಳಿ ಅದು ಟೂ ಪಾಯಿಂಟ್ ಕೊಡ್ಬೇ ಕೊಡಿ. ನೆಕ್ಸ್ಟು ಇದರಲ್ಲಿ ಅಗ್ರಸ್ಥಾನದಲ್ಲಿ ರ್ಯಾಂಕ್ಗಳು ಇರ್ತಾವಲ್ಲ, ಅದನ್ನು ಆ ಕಂಟ್ರಿಗಳ ನೇಮ್ನ ಕೇಳ್ತಾರೆ. ಬೇಕಿದ್ರೆ ನೀವು ಒಂದು ಎರಡು ಮೂರು ಕಂಟ್ರೀಸನ್ನು ಇಲ್ಲಿ ಕೊಟ್ಟಿರ್ತಾರೆ ನೋಡಿ ಸಪ್ರೇಟ್, ಸ್ವೀಡನ್ನು, ಡೆನ್ಮಾರ್ಕ್, ಫಿನ್ಲ್ಯಾಂಡ್ ಅಂತೇಳಿ. ನೀವು ಅದನ್ನು ನೋಡ್ಕೋಬೋದು. ಅದಕ್ಕೆ ತ್ರೀ ಪಾಯಿಂಟ್ ಸ್ವೀಡನ್ ಅಂತ ಇದೆಯಲ್ಲ, ಅದಕ್ಕೆ ಪಾಯಿಂಟ್ ನಂಬರ್ ತ್ರೀ ಅಂತ ಕೊಡಿ. ಮತ್ತು ಓದ್ಕೊಂಡು ಇಲ್ಲಿ ಪಾಯಿಂಟ್ಸ್ ಏನಾದರೂ ನಿಮಗೆ ಇನ್ನೂ ಇಂಪಾರ್ಟೆಂಟ್ ಇದ್ದರೆ ಇಲ್ಲಿ ನೈಂಟಿ ಪರ್ಸೆಂಟ್ ಈ ಥರ ನಂಬರ್ಸ್ ಇರ್ತಾವಲ್ಲ, ಈ ಥರದ ಮೇಲೆ ನೀವು ಜಾಸ್ತಿ ಫೋಕಸ್ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ನೋಡಿ, ಇಲ್ಲಿ ನಿವ್ವಳ ಶೂನ್ಯ ಹೊರಸೂಸುವಿಕೆ ಸೂಸುವಿಕೆ ಸಾಧಿಸಿದ ಎಂಟು ರಾಷ್ಟ್ರ ಕಂಟ್ರಿಗಳಿದೆ ಅಲ್ಲಿ, ಭೂತಾನು, ಗ್ಯಾಬೋನು, ಗಯಾನು ಈ ಥರ ಇದೆಯಲ್ಲ, ಅದಕ್ಕೆ ನಂಬರ್ ಫೋರ್ ಅಂತ ನಾನು ಕೊಟ್ಟಿದ್ದೀನಿ. One two three four four ಪಾಯಿಂಟ್ಸ್ನ ಈ ಥರ ಡಿವೈಡ್ ಮಾಡಿದ್ದೀನಿ. ನೆಕ್ಸ್ಟ್ ಈ ಓದುವಾಗ ಈ ಪಾಯಿಂಟ್ಸ್ ಮೇಲೆ ಟಾರ್ಗೆಟ್ ಮಾಡಿ ಓದಬೇಕು. ಲಾಸ್ಟ್ ಏನು ರಿವಿಷನ್ ಮಾಡ್ತಿರ್ತೀರಲ್ಲ, ಒಂದು ಟೆನ್ ಡೇಸ್ ಟೈಮ್ ಇರುವಾಗ ಈ ಥರ ಓದಬೇಕು. ನೀವು ಇನ್ನೊಂದು ಎಕ್ಸಾಂಪಲ್ಲು ನೋಡ್ಬೋದು ಇಲ್ಲಿ.
ಎಲ್ಲದರಲ್ಲೂ ಮಾಡ್ಬೋದು ಈ ಥರ, ಯಾಕಂದರೆ ಇವು ಸ್ವಲ್ಪ ಇದೇ ಥರ ಇರುತ್ತೆ. ಇನ್ನೊಂದು ನೋಡ್ಬೋದು ನೀವು ಇಲ್ಲಿ ಶಾಂಘೈ ಕೋಆಪ್ರೇಷನ್ ಇದೆಯಲ್ಲ, ಶಾಂಘೈ ಕೋಆಪ್ರೇಷನ್ ಆರ್ಗನೈಸೇಷನ್ ಸಮಿಟ್ ಇದೆಯಲ್ಲ, ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಆಗಿರೋದು ಎಸ್ ಸಿ ಒ. ನೋಡಿ, ಫಸ್ಟ್ ಪಾಯಿಂಟ್ ಏನು ಮಾಡಿದ್ದೀನಿ ನಾನು, ಯಾರು ಇಲ್ಲಿ ಫಸ್ಟ್ ಇಲ್ಲಿ ಹೆಂಗೆ ಕೊಟ್ಟಿರ್ತಾರೋ ಆ ಥರ ಮಾರ್ಕ್ ಮಾಡ್ಕೊಳ್ಳಿ. ನಮ್ಮ ಕಂಟ್ರಿಯಿಂದ, ನಮ್ಮ ದೇಶದಿಂದ ಯಾರು ಭಾಗಿಯಾಗಿದ್ದಾರೆ ಅಲ್ಲಿ, ಎಸ್ ಜಯಶಂಕರ್ ಇದ್ದಾರಲ್ಲ ವಿದೇಶಾಂಗ ವ್ಯವಹಾರಗಳ ಸಚಿವರು, ಅವರು ಒಂದನೇ ಪಾಯಿಂಟ್ ಇದು ಕೊಟ್ಟಿದ್ದೀನಿ. Next two thousand twenty five ಎಲ್ಲಿ ನಡೆಯಿತು, ನೆಕ್ಸ್ಟ್ ಎಲ್ಲಿ ನಡೆಯುತ್ತೆ, ನೆಕ್ಸ್ಟ್ ಎಲ್ಲಿ ನಡೆಯುತ್ತೆ ಅದರದ್ದೊಂದು ಪಾಯಿಂಟ್ ಇದೆ. ಇವಾಗ ಎಲ್ಲಿ ನಡೆದಿತ್ತು, ಕಜಕಿಸ್ತಾನದಲ್ಲಿ ನಡೆದಿತ್ತಲ್ಲ, ಅದೊಂದು ಪಾಯಿಂಟ್ ನೋಡ್ಕೊಳ್ಳಿ. ನೆಕ್ಸ್ಟು ಹೊಸದಾಗಿ ಯಾವ ಕಂಟ್ರಿಗಳು ಆ್ಯಡ್ ಆಗಿದಾವಲ್ಲ ಆ ಕಂಟ್ರಿ ಪಾಯಿಂಟ್ ತ್ರೀ ಅಂತ ಕೊಟ್ಟಿದ್ದೀನಿ, ಪಾಯಿಂಟ್ ತ್ರೀ ನೋಡಿ ಅಷ್ಟೇ ಇರೋದು, ಇಲ್ಲಿ ಎಲ್ಲನೂ ಏನು ಕೇಳಲ್ಲ. ನೆಕ್ಸ್ಟು ಯಾವಾಗ ರಚನೆ ಆಯಿತು ಅದ್ರ ಹಿನ್ನೆಲೆ ಎಲ್ಲಿರುತ್ತಲ್ಲ ಅದಕ್ಕೆ ಪಾಯಿಂಟ್ ಫೋರ್, ಯಾವಾಗ ಸ್ಥಾಪನೆ ಆಯ್ತಿದು ಎಸ್ ಸಿ ಒ, ಅದನ್ನು ಫೋ ಪಾಯಿಂಟ್ ಫೋರು. ಮತ್ತು ಅದನ್ನು ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡುವಾಗ ಯಾವ ಕಂಟ್ರಿ ಸಂಸ್ಥಾಪಕ ರಾಷ್ಟ್ರಗಳು ಅಂತಿದಾವೆ ನೋಡಿ ಐದು, ಅದಕ್ಕೆ ಪಾಯಿಂಟ್ ಫೈವ್ ಅಂತ ಕೊಟ್ಟಿದ್ದೀನಿ. ಈ ಥರ ನೀವು ಪಾಯಿಂಟ್ನ ಡಿವೈಡ್ ಮಾಡ್ಕೊಂಡ್ರೆ ನಿಮಗೆ ನೆಕ್ಸ್ಟು ರಿವಿಷನ್ ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲಿ ನೀವು ಇನ್ನೊಂದು ನೋಡ್ಬೋದು, ಯಾವುದೋ ಬ್ರಿಕ್ಸ್ ಇದೆ. ಬ್ರಿಕ್ಸು ಈ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲಾಯಿತು, ಪಾಯಿಂಟ್ ಒನ್ ಕೊಟ್ಟಿದ್ದೀನಿ. ನೆಕ್ಸ್ಟು ಯಾವ ಹೊಸದಾಗಿ ಕಂಟ್ರಿಗಳು ಎರಡದು, ಇದಕ್ಕೆ ಎರಡು ಎರಡು ಆಗಿದ್ದ ಪಾಯಿಂಟು, ಎರಡು ಆಗಿದ್ದಕ್ಕೆ ಟೂ ಪಾಯಿಂಟ್ ಟೂ ಕೊಟ್ಟಿದ್ದೀನಿ. ನೆಕ್ಸ್ಟು ಬ್ರಿಕ್ಸ್ಗೆ ನೋಡಿ ಟೋಟಲ್ ಎಷ್ಟಾದವು ಇಲ್ಲಿವರೆಗೂ, ಪಾಯಿಂಟ್ ನಂಬರ್ ಫೋರ್. ನೆಕ್ಸ್ಟು ಈ ಸೌದಿ ಅರೇಬಿಯಾ ಒಪ್ಕೊಂಡಿಲ್ಲಲ್ಲ, ಏನಕ್ಕೆ ಯಾವುದು ಕಂಟ್ರಿ ಒಪ್ಕೊಂಡಿಲ್ಲ ಅಂತ ಕೇಳ ಕೇಳ್ತಾರೆ ನೋಡಿ. ಸೌದಿ ಅರೇಬಿಯಾ ಇನ್ನೂ ಅಧಿಕೃತವಾಗಿ ಸದಸ್ಯತ್ವ ಪಡೆದಿಲ್ಲ ಅಂತ ಇದೆಯಲ್ಲ, ಇದನ್ನು ಕೇಳ್ತಾರೆ, ಪಾಯಿಂಟ್ ಫೋರ್. ಈ ಥರ one two three four one two three four points ಮಾಡಿದ್ದೀನಲ್ಲ, ಈ ಥರ ನೀವು ಪಾಯಿಂಟ್ಸ್ ಮಾಡ್ಕೊಂಡು ಓದೋದ್ರಿಂದ ನಿಮಗೆ ಈಸಿ ಆಗುತ್ತೆ. ಮ್ಯಾಗ್ಝಿನ್ಸ್ನ ಈ ಥರ ಸ್ಪರ್ಧಾ ವಿಜೇತದಲ್ಲಿ ಈ ಥರ ಕೊಟ್ಬಿಟ್ಟಿರ್ತಾರೆ ಅವರು, ಓಕೆನಾ. ಈ ಥರ ನೀವೇನು ಮಾಡಬೇಕು, ಇಲ್ಲೊಂದು point one, point two, point three, point four ಅಂತ ಮಾಡಿಕೊಂಡ್ರೆ ನೆಕ್ಸ್ಟು ಪಾಯಿಂಟ್ಗಳ ಮೇಲೆ ಈ ಓದೋಕ್ಕೆ ರಿವಿಷನ್ ಮಾಡೋಕ್ಕೆ ಈಸಿ ಆಗುತ್ತೆ. ಈ ಸ್ಪರ್ಧಾ ವಿಜೇತದಲ್ಲಿ ಜಾಸ್ತಿ ಯೂಸ್ ಆಗುತ್ತೆ, ಓಕೆನಾ. ಮತ್ತು ಸ್ಪರ್ಧಾ ಅರಿವು ಇದೆಯಲ್ಲ, ಸ್ಪರ್ಧಾ ಅರಿವಲ್ಲಿ ನೋಡ್ಬೋದು ನೀವು, ಅಲ್ಲಿನೂ ಕೊಟ್ಟಿರ್ತಾರೆ, ಡೈರೆಕ್ಟ್ ಕೊಟ್ಟಿರ್ತಾರೆ ಅಲ್ಲಿ ಪಾಯಿಂಟ್ಸನ್ನು ನೋಡಿ. ಇಲ್ಲಿ ಪಾಯಿಂಟ್ಸ್ ಈ ಥರ ಪಾಯಿಂಟ್ಸ್ ಮಾಡಿ ಕೊಟ್ಬಿಟ್ಟವ್ರೆ, ಇದು ಈಸಿ ಆಗುತ್ತೆ ಓದೋಕ್ಕೆ. ಮತ್ತು ಈ ಮ್ಯಾಗ್ಝಿನ್ಸ್ನ ಎಲ್ಲ ಕಂಪ್ಲೀಟಾಗಿ ಫಸ್ಟ್ ಓದಿ, ಕಂಪ್ಲೀಟಾಗಿ ಓದಿ ಮತ್ತು ರಿವಿಷನ್ ಮಾಡೋ ಟೈಮಲ್ಲಿ ನಿಮಗೆ ಯಾವುದು not important important ಇರಲ್ಲ ಅದನ್ನು ಬಿಟ್ಬಿಡಿ. ಎಲ್ಲನೂ ಫುಲ್ ಮ್ಯಾಗ್ಝಿನ್ ಏನು ಇಂಪಾರ್ಟೆಂಟ್ ಇರಲ್ಲ, ಫುಲ್ ಮ್ಯಾಗ್ಝಿನು ಇಂಪಾರ್ಟೆಂಟ್ ಇರಲ್ಲ, ಓಕೆನಾ. ಅದರಲ್ಲಿ ಒಂದು ಮ್ಯಾಗ್ಝಿನಿಂದ ಎರಡು ಕ್ವಶನ್ ಬರ್ಬೋದಪ್ಪ ಮ್ಯಾಕ್ಸಿಮಮ್ ಅಂದರೆ ಎರಡು ಕ್ವಶನ್. ಒಂದು ಹತ್ತು ತಿಂಗಳದ್ದು ಹೋದರೆ ಒಂದು ಇಪ್ಪತ್ತು ಕ್ವಶನ್ ತೆಗಿಬೋದು ಅವರು ಅಷ್ಟಂದರೆ. ಮತ್ತು ಮ್ಯಾಗ್ಝಿನ್ ಫುಲ್ ಇಂಪಾರ್ಟೆಂಟ್ ಇರಲ್ಲ. ನಿಮಗೆ ನೀವು ಓದಿದ ನೀವು ಮತ್ತೆ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿ ಅಲ್ಲಿ ಕರೆಂಟ್ ಅಫೇರ್ಸ್ ನೋಡಿರ್ತೀರಲ್ಲ ಕ್ವಶನ್ಸ್, ಅದರ ರಿಲೇಟೆಡ್ ನೋಡಿಕೊಂಡು ಯಾವುದು ಇಂಪಾರ್ಟೆಂಟ್ ಇರಲ್ಲ ಅದನ್ನು ಸ್ಕಿಪ್ ಮಾಡಿ. ಈ ಥರ ಏನಾದರೂ ಇಂಟು ಮಾರ್ಕ್ ಅದು ಹಾಕಿ ಸ್ಕಿಪ್ ಮಾಡಿ. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇರೋದು ಮಾತ್ರ ರಿವಿಷನ್ಗೆ ಹೆಲ್ಪ್ ಆಗುತ್ತೆ. ಫುಲ್ ಕಂಪ್ಲೀಟ್ ಮಾಡಿ ಓದ್ಕೊಂಡು ಕೂತ್ರೆ ಟೈಮ್ ಆಗಿಬಿಡುತ್ತೆ, ಆ ಥರ ಮಾಡಿ. ಮತ್ತು ಇದರಲ್ಲಿ ಯಾವುದು ಸ್ಪರ್ಧಾ ಅರಿವಲ್ಲಿ ಡೈರೆಕ್ಟಾಗಿ ಪಾಯಿಂಟ್ಸ್ ಕೊಟ್ಟಿರ್ತಾರೆ, ಅವನ ಪಾಯಿಂಟ್ಸ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಥರ ಪಾಯಿಂಟ್ಸ್ ಇರ್ತಾವೆ ನೋಡಿ, ಇಲ್ಲಿ ಪಾಯಿಂಟ್ಸ್ ಕೊಟ್ಟಿದ್ದಾರೆ ನೋಡಿ ಈ ಥರ.
ಕರ್ನಾಟಕ ನಂಬರ್ ಒನ್ ಸ್ಥಾನ ಅಂತ ಇದೆಯಲ್ಲ ಪಂಚಾಯತಿ ವಿಕೇಂದ್ರೀಕರಣದಲ್ಲಿ, ಅದ್ರ ಪಾಯಿಂಟ್ ಇದ್ದಾವೆ, ಅದ್ರ ಬಗ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಇಲ್ಲಿ ಸ್ಪರ್ಧಾ ಅರಿವಲ್ಲಿ ಈ ಥರ ಸ್ಟಾರ್ ಕೊಡ್ತಿದ್ರು, ಇವಾಗ ಕೊಡ್ತಿದ್ದಾರೆ ನೋಡಿ ಸ್ಟಾರ್ ಮಾರ್ಕ್ದು. ಈ ತ್ರಿಬಲ್ ಸ್ಟಾರ್ ಕೊಟ್ಟರೆ ಇದು main important, full three star ಇದ್ದರೆ, ಟೂ ಸ್ಟಾರ್ ಇದ್ದರೆ ಅದಕ್ಕಿಂತ ಸ್ವಲ್ಪ ಕಡಿಮೆ, ಸಿಂಗಲ್ ಸ್ಟಾರ್ ಇದ್ದರೆ ಅದಕ್ಕಿಂತ ಕಡಿಮೆ, ಸ್ಟಾರ್ ಇಲ್ಲ ಅಂದರೆ ಸ್ವಲ್ಪ ಕಡಿಮೆ. ಆ ಥರ ಅವರೇ ಕೊಡ್ತಿದ್ದಾರೆ ನಿಮ್ಗೆ ಹೆಲ್ಪ್ ಆಗಲಿ ಅಂತೇಳಿ. ಅದನ್ನು ತಲೆಯಲ್ಲಿ ಇಟ್ಕೊಂಡು ಓದಿ. ಮತ್ತು ಇದರಲ್ಲಿ ವರ್ಲ್ಡ್ ಜಿಯೋಗ್ರಫಿ ಹೇಳಿದ್ನಲ್ಲ, ಮ್ಯಾಪ್ ಅದು ಹಾಕಿ ಕೊಟ್ಟಿರ್ತಾರೆ ಅಂತೇಳಿ ಮ್ಯಾಪ್ದು ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. World world geography relation, international relation ಇರುತ್ತಲ್ಲ, ಅದು ತುಂಬ ಹೆಲ್ಪ್ ಆಗುತ್ತೆ ಈ ಮ್ಯಾಗ್ಝಿನ್ಗೆ. ಈ ಮ್ಯಾಗ್ಝಿನ್ ಓದೋರಿಗೆ ಅದು ಸಿಗುತ್ತೆ, ಎಲ್ಲ ಸಿಗುತ್ತೆ ಈ ಮ್ಯಾಗ್ಝಿನಲ್ಲಿ. ಸ್ಕೀಮ್ಸ್ಗಳದ್ದು ಅದೇ ಥರ ಸ್ಕೀಮ್ಸ್ದು ಪಾಯಿಂಟ್ಸ್ ಕೊಟ್ಟಿರ್ತಾರೆ, ಯಾವ ಯಾವುದು ಡಿಪಾರ್ಟ್ಮೆಂಟಿಂದನೂ ಬಂದಿದೆ, ಮತ್ತು ಅದನ್ನು ಯಾರು ಸ್ಥಾಪನೆ ಮಾಡಿದ್ರೆ, ಯಾವ ಇಯರು, ಏನೇನು ಪಾಯಿಂಟ್ಸ್ ಇರ್ತಾವಲ್ಲ ಆ ಪಾಯಿಂಟ್ಸನ್ನ ನೀವು ತೊಗೋಬೇಕಾಗತ್ತೆ ಎಲ್ಲನೂ. ಇದನ್ನು ಮತ್ತೆ ನೀವು ನೋಟ್ಸ್ ಮಾಡ್ಕೋಬೇಡಿ, ನೋಟ್ಸ್ ಮಾಡ್ಕೊಂಡು ಹೋಗಬೇಡಿ. ನೋಟ್ಸ್ ಮಾಡ್ಕೊಂಡ್ರೆ ಮತ್ತೆ ಟೈಮ್ ಹಿಡಿದು ಬಿಡುತ್ತೆ. ನೋಟ್ಸ್ ಎಷ್ಟು ಅಂತ ಮಾಡ್ಕೋತೀರಿ, ನೋಟ್ಸ್ ಮಾಡಬೇಡಿ, ಇದನ್ನೇ ರಿವಿಷನ್ ಮಾಡಿ. ಮತ್ತು ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ಮ್ಯಾಗ್ಝಿನ್ಸ್ನ ಮ್ಯಾಗ್ಝಿನ್ಸ್ ಏನು ಮಾಡಿ, ಒಂದು ಟೆ ಟೆನ್ ಮಂತ್ಸ್ ಇರುತ್ತಲ್ಲ, ಹತ್ತು ತಿಂಗಳು ಮ್ಯಾಗ್ಝಿನ್ಸು, ಟೆನ್ ಮಂತ್ಸ್ದು ಕರೆಕ್ಟಾಗಿ ಓದಿನ ಅದನ್ನು ಒಂದು ಎರಡು ಟೈಮ್ ಅದು ಓದಿ, ಫಸ್ಟು ಟೂ ಟೈಮ್ಸ್ ಅದು ಕರೆಕ್ಟಾಗಿ ಓದಿ ಇಟ್ಕೊಳ್ಳಿ. ಇಟ್ಕೊಂಡು ಲಾಸ್ಟ್ ಒಂದು ಟೆನ್ ಡೇಸ್ ಅಥವಾ ಸೆವೆನ್ ಡೇಸ್ ಇರೋಕ್ಕಾಗಿ, ಟೆನ್ ಡೇಸ್ ಅಥವಾ ಸೆವೆನ್ ಡೇಸ್ ಇರೋಕ್ಕಾಗಿ ಏನು ಮಾಡಿ, ಒನ್ ಡೇಯಲ್ಲಿ ಆದರೆ ಒಂದು ಮ್ಯಾಗ್ಝಿನ್ನ, ಡೇಯಲ್ಲಿ ಒಂದು ಮ್ಯಾಗ್ಝಿನ್ಸ್ನ ನೀವು ರಿವಿಷನ್ ಮಾಡಬೇಕು. ಫಾಸ್ಟಾಗಿ ಏನಿಲ್ಲ, ಎಲ್ಲೆಲ್ಲಿ ಪಾಯಿಂಟ್ ಮಾಡಿರ್ತಾರಲ್ಲ ಕ್ವಿಕ್ ರಿವಿಷನ್, ಎರಡು ಪಾಯಿಂಟು, ಎರಡು ಎರಡು ಎರಡನೇ ಮ್ಯಾಗ್ಝಿನ್, ಮೂರನೇ ಮ್ಯಾಗ್ಝಿನ್, ಡೈಲಿ ಒಂದು ಮ್ಯಾಗ್ಝಿನ್, ಒಂದು ಎಂಟು ದಿವಸದಲ್ಲಿ ಎಂಟು ಮ್ಯಾಗ್ಝಿನ್ ಮಾಡಿದ್ರೆ ಎಂಟು ಎಂಟು ತಿಂಗಳು ಓದಿರೋದನ್ನು ಎಂಟೇ ದಿನದಲ್ಲಿ ರಿವಿಷನ್ ಮಾಡಬೇಕು. ಲಾಸ್ಟಲ್ಲಿ ನಾನು ಹಿಂದ್ಗಡೆ ಓದಿದ್ದೆ ಅಂತೇಳಿ ಹಾಗೆ ಹೋಗಬೇಡಿ, ಓಕೆನಾ? ಲಾಸ್ಟ್ ಎಂಟು ದಿವಸದಲ್ಲಿ ಎಂಟು ಮ್ಯಾಗ್ಝಿನ್ಸ್ನ, ಅಥವಾ ನಿಮ್ಗೆ ಆದರೆ ಫೋರ್ ಡೇಸಲ್ಲಿ ಮಾಡಿದ್ರು ಇನ್ನೂ ಬೆಟರ್ ಆಗುತ್ತೆ. ಯಾಕಂದರೆ ಲಾಸ್ಟ್ ಫೋರ್ ಡೇಸ್ ಅಥವಾ ಸೆವೆನ್ ಡೇಸಲ್ಲಿ ಏನು ನೋಡಿರ್ತೀರಲ್ಲ ಅದು ತುಂಬ ತಲೆಯಲ್ಲಿ ಉಳ್ಕೊಂಡಿರುತ್ತೆ, ಲಾಸ್ಟ್ ಓದಿರೋದೆಲ್ಲ ಮರ್ತೋಗಿರುತ್ತೆ. ಸೊ ನೀವು ಲಾಸ್ಟ್ ಮೂಮೆಂಟಲ್ಲಿ ಫಾಸ್ಟಾಗಿ ಕ್ವಿಕ್ಕಾಗಿ, ಎಷ್ಟು ಕ್ವಿಕ್ ಆಗುತ್ತೆ ಅಷ್ಟು ಕ್ವಿಕ್ಕಾಗಿ ರಿವಿಷನ್ ಮಾಡ್ಕೊಳ್ಳಿ, ಓಕೆನಾ? ಫುಲ್ ಕವರ್ ಮಾಡಿಬಿಡಿ, ಫಾಸ್ಟ್ ಫಾಸ್ಟ್ ಪೇಜ್ ತಿರುಗಿಸೋದು ಬರೀ, ಎಲ್ಲೆಲ್ಲಿ ಹೈಲೈಟ್ ಮಾಡಿರ್ತೀರಲ್ಲ ಆ ಥರ ಜಸ್ಟ್ ಈ ಥರ ಓದ್ಕೊಂಡು ಹೋಗ್ಬಿಡೋದು. ಇವೇನು ತ್ರೀ ಸ್ಟಾರ್ ಅದು ಇರ್ತಾವಲ್ಲ, ತ್ರೀ ಸ್ಟಾರ್ ಕ್ವಶ್ ಇವಕ್ಕೆಲ್ಲ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿ ಓದಿ. ಈ ಥರ ಓದಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಮ್ಯಾಗ್ಝಿನ್ಸ್ನ ಇದೇ ಥರ ಓದಬೇಕು, ಲಾಸ್ಟ್ ಟೈಮಲ್ಲಿ ಇಟ್ಕೊಂಡು ಓದಬೇಕಾಗತ್ತೆ. ಈ ಥರ ಮಾಡಿ ಖಂಡಿತ ಹೆಲ್ಪ್ ಆಗುತ್ತೆ ನಿಮಗೆ. ಇನ್ನೊಂದು ಏನಪ್ಪ ಅಂದರೆ, ಈ ಸ್ಪರ್ಧಾ ವಿಜೇತ ಓದ್ತಿರಲ್ಲ, ಸ್ಪರ್ಧಾ ವಿಜೇತ ಓದೋರಿಗೆ ನೋಡಿ ಇಲ್ಲಿ ಮೇಲ್ಗಡೆ ಕ್ವಶನ್ಸ್ ನೋಡ್ಬೋದು ನೀವು. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty one twenty two twenty three twenty four twenty five twenty six twenty six questions ಇದಾವೆ ಇಲ್ಲೇ ಮೇಲೇ.
ಕವರ್ ಪೇಜಾ ಇದು ಕವರ್ ಪೇಜ್ ಸ್ಪರ್ಧಾ ವಿಜೇತ ಹೋದವ್ರು cover page twenty five questions into ಒಂದು ಹನ್ನೆರಡು ತಿಂಗಳದು ಅಂದರೆ ಒಂದು ಮಂತದ್ದು ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆಗ್ತವೆ ನೋಡಿ. ಅದನ್ನು ಏನು ಮಾಡ್ಬೇಕು ನೀವು, ಎಲ್ಲನೂ ಸ್ಕ್ಯಾನ್ ಮಾಡಿ ಫೋಟೋ ಸ್ಕ್ಯಾನ್ ಮಾಡಿ ಒಂದು ಪಿ ಡಿ ಎಫ್ ಮಾಡ್ಕೊಂಬಿಡಿ. ಹನ್ನೆರಡು ಪೇಜ್ದು ಒಂದು ಪಿ ಡಿ ಎಫ್ ಮಾಡಿಕೊಂಡು ಲಾಸ್ಟ್ ಒನ್ ಅವರ್ ಈಗ ಏನು ಟ್ರಾವೆಲಿಂಗ್ ಮಾಡ್ತಿರ್ತೀರಲ್ಲ ಎಕ್ಸಾಮ್ಗೆ, ಆವಾಗ ಏನು ಮಾಡಬೇಕು, ಫಾಸ್ಟಾಗಿ ಸುಮ್ಮನೆ ಪೇಜ್ನ ಹಿಂಗೆ ಓಪನ್ ಮಾಡ್ಕೊಂಡು ಹೋಗ್ಬಿಡೋದು. ಹನ್ನೆರಡು ಪೇಜ್ ಓದೋಕೆ ಏನು ಮೇಲ್ಗಡೆ ಕವರ್ ಪೇಜ್, ಈ ಕವರ್ ಪೇಜ್ನ ಓದ್ಬೇಕು ನೀವು. ಯಾವಾಗದು ಲಾಸ್ಟ್ ಒನ್ ಅವರ್ ಅಥವಾ ಟೂ ಅವರ್ ಮುಂಚೆ, before exam, one hour or two hour before exam, ಈ ಥರ ಅದನ್ನು ಸ್ಕ್ಯಾನ್ ಮಾಡಿ ಒಂದು ಪಿ ಡಿ ಎಫ್ ಮಾಡಿ ಇಟ್ಕೊಳ್ಳಿ. ಇದು ಹೆಲ್ಪ್ ಆಗೇ ಆಗುತ್ತೆ ನೋಡಿ ಬೇಕಿದ್ರೆ ನೀವು. ಇದೊಂದು ಮಾಡಿ. ಮತ್ತು ಸ್ಪರ್ಧಾ ಅರಿವುದವ್ರು ಏನು ಮಾಡಬೇಕಂದ್ರೆ, ಸ್ಪರ್ಧಾ ಅರಿವು ವಿಜೇತದಲ್ಲಿ ಆದ್ರೂ ಈ ಥರ ಇಲ್ಲಿ ಮಾಡಿರ್ತಾರಲ್ಲ, ಫಸ್ಟ್ ಇದನ್ನು ನೋಡ್ಕೋಬೇಕು ನೀವು. ಫಸ್ಟ್ ಇಂಟ್ರಡಕ್ಷನ್ ಥರ ಏನು ಕೊಟ್ಟಿರ್ತಾರಲ್ಲ, ಪರಿವಿಡಿ ಏನಿರುತ್ತಲ್ಲ ಈ ಪರಿವಿಡಿಯಲ್ಲಿ ಇದನ್ನು ಕರೆಕ್ಟಾಗಿ ನೋಡಿಕೊಂಡು ಕರ್ನಾಟಕದ ಜಾಸ್ತಿ ಫೋಕಸ್ ಮಾಡಿ. ಕರ್ನಾಟಕದ ಮೇಲೆ ಕರೆಂಟ್ ಅಫೇರ್ಸ್ ಜಾಸ್ತಿ ಬರ್ತವೆ. ನಮ್ಮ ಕರ್ನಾಟಕ ಗೌರ್ಮೆಂಟ್ ಏನಾದರೂ ಸ್ಕೀಮ್ಸ್ ಎಲ್ಲ ತೊಗೊಂಬಂದರೆ ಜಾಸ್ತಿ ಇಂಪಾರ್ಟೆಂಟ್ ಆಗ್ತದೆ. ಮತ್ತು ಇಲ್ಲಿ ಸ್ಕೀಮ್ಸ್ ಅಂತ ಇದೆ ನೋಡಿ, ನೋಡ್ಬೋದು ನೀವು ಸ್ಕೀಮ್ದು, ಇದು ಇಂಪಾರ್ಟೆಂಟು. ಮತ್ತು ಎನ್ವೈರ್ನಮೆಂಟಲ್ದು ಯಾವುದಾದ್ರೂ ಟೆಕ್ ಇದೆ ನೋಡಿ, ಸೈನ್ಸ್ ಆ್ಯಂಡ್ ಟೆಕ್ಕು, ಇದು ಇಂಪಾರ್ಟೆಂಟು. ಎಲ್ಲನೂ ಇಂಪಾರ್ಟೆಂಟು, ಮೇನಾಗಿ ಇದನ್ನು ಇಂಪಾರ್ಟೆಂಟ್ ಮಾಡ್ಕೊಳ್ಳಿ. ಮತ್ತು ಅಂತಾರಾಷ್ಟ್ರೀಯ ರಿಲೇಷನ್ಸ್ ಏನಾದರೂ ಇದ್ದರೆ ಹೈ ಲೆವೆಲ್ ಎಕ್ಸಾಮ್ ಅಂದರೆ K S U P S C level ಬರೀತಿದ್ರೆ ಇವು ಜಾಸ್ತಿ ಯೂಸ್ ಆಗ್ತವೆ. ಗ್ರೂಪ್ ಸಿಗೆಲ್ಲ ಅಷ್ಟೇನಿಲ್ಲ, ಬಟ್ ಕೇಳ್ಬೋದು. ಕೆ ಪಿ ಎಸ್ ಸಿ ಅವನ್ನೆಲ್ಲ ಕೇಳ್ತಾನೆ. ಈ ಪಾಯಿಂಟ್ಸ್ನ ಕರೆಕ್ಟಾಗಿ ನೋಡಿಕೊಂಡು ನಿಮ್ಗೆ ಎಷ್ಟು ಮಾರ್ಕ್ ಮಾಡೋಕ್ಕೆ ಆಗುತ್ತಲ್ಲ ಅಷ್ಟು ಮಾರ್ಕ್ ಮಾಡ್ಕೊಂಡು, ನಾನು ಹೆಂಗೆ ಹೇಳಿದ್ನಲ್ಲ ಆ ಥರ ಪಾಯಿಂಟ್ಸ್ ಮಾಡಿಕೊಂಡು ಓದಿ ಖಂಡಿತ ಹೆಲ್ಪ್ ಆಗುತ್ತೆ. ಇದನ್ನು ಮಾತ್ರ ಮರಿಬೇಡಿ. ಕವರ್ ಪೇಜ್ ಲಾಸ್ಟಲ್ಲಿ ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ಮಾಡಿ ಇಟ್ಕೊಳ್ಳಿ. ಮತ್ತು ಮ್ಯಾಗ್ಝಿನ್ಸ್ನ ಲಾಸ್ಟ್ ಸೆವೆನ್ ಡೇಸ್ರಾಗಿ ಕ್ವಿಕ್ಕಾಗಿ ರಿವಿಷನ್ ಮಾಡ್ಕೊಳ್ಳಿ, ಬಿಟ್ಬಿಡಬೇಡಿ. ಲಾಸ್ಟಲ್ಲಿ ಒನ್ ಟೈಮ್ ಮಾಡಲೇಬೇಕು. ಈ ಥರ ಓದಿದ್ರೆ ನಿಮಗೆ ಈಸಿ ಆಗುತ್ತೆ. ಪೇಪರ್ ಓದೋರು ಅವ್ರು ಯಾರು ಹ್ಯಾಬಿಟ್ ಇರುತ್ತಲ್ಲ ಪೇಪರ್ ಓದ್ಕೊಳ್ಳಿ, ಅದೇನು ಬೇಡ ಅನ್ನಲ್ಲ ನಾನು. ಬಟ್ ಅವ್ರಿಗೆ ಅದು ರಿವಿಷನ್ ಮಾಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಬಟ್ ಎಮ್ ಸಿ ಕ್ಯೂ ಎಕ್ಸಾಮ್ಗೆ ಅಷ್ಟೊಂದು ನನಗೇನು ಸೂಕ್ತ ಅಂತ ಅನ್ಸಲ್ಲ. ಸೊ ನನ್ನ ಒಪಿನಿಯನ್ ಹೇಳಿದ್ದೀನಿ ನಾನು. ಮ್ಯಾಗ್ಝಿನ್ಸ್ ಇವೆರಡು ಓದಿದ್ರೆ ಸಾಕು, ಕರೆಂಟ್ ಅಫೇರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಓಕೆನಾ? Thank you friends.